ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಸ್ಫೂರ್ತಿ ನನ್ನ ಗೆಳತಿ, ಅವರಿಗಾಗಿ ಈ ಕವನ. ಓ ನನ್ನ ಗೆಳತಿ, ಎನ್ನಲ್ಲಿ ಬರೆಯುವ ಸಾಮರ್ಥ್ಯವಿದೆ ಎಂದು ಹುರಿದುಂಬಿಸಿದವರು ನೀವೇ ಅಲ್ಲವೇ ಗೆಳತಿ? ಕಷ್ಟದಲ್ಲಿ ದಾರಿ ಕಾಣದೆ ದುಃಖಿಸುತ್ತಾ ಇರುವಲ್ಲಿ ಎನ್ನ ಕರೆತಂದು ಏನಾದರೂ ಬರಿ ಗೆಳತಿ ಎಂದು ಪ್ರೋತ್ಸಾಹ ನೀಡಿದ ಆತ್ಮೀಯ ಗೆಳತಿ ನೀನಲ್ಲವೇ? ಬಳಗದ ತುಂಬೆಲ್ಲ ಬಂಧುಗಳಿರಲು ನೀ ಒಮ್ಮೆ ಬಂದು ಸೇರಿ ನೋಡು, ಜೀವನದ ಬೇಸರ ದೂರ ಸರಿಸು, ಹೊಸ ಸಾಧನೆಯ ಪಥದ ಕಡೆ ನಿನ್ನ ಕರೆದುಕೊಂಡು ಹೋಗುವೆವು ಎಂದ ಗೆಳತಿ ನೀನಲ್ಲವೇ? ನನ್ನ ಕವನಕ್ಕೆ ಸ್ಫೂರ್ತಿಯಾದ ಗೆಳತಿ, ನಾನೆಂದು ಮರೆಯಲಿ ನಿನ್ನ? ನನ್ನ ಬದುಕಿಗೆ ಅತ್ಯಮೂಲ್ಯವಾದ ಬೆಲೆ ತಂದು ಕೊಟ್ಟವರು, ನಾ ಹೇಗೆ ಜಪಿಸದೆ ಇರಲಿ ನಿನ್ನ? ಮರೆಯಲಾರದಂಥ ಮಾಣಿಕ್ಯ ಆ ನನ್ನ ಗೆಳತಿ ನೀ ಅಲ್ಲವೇ? ಧನ್ಯವಾದಗಳು.